ಕೊಡಗು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ನಾಪೋಕ್ಲು ಸಮೀಪದ ವಾಟೆಕಾಡಿನಲ್ಲಿ ವಿವೇಕ ಶಾಲಾ ಕೊಠಡಿಯ ಉದ್ಘಾಟನಾ ಸಮಾರಂಭ ಗುರುವಾರ ಅದ್ದೂರಿಯಾಗಿ ನಡೆಯಿತು. ಪೂರ್ವ ಪ್ರಾಥಮಿಕ ಶಾಲಾ ಕಟ್ಟಡವನ್ನು ಶಾಸಕ ಡಾಕ್ಟರ್ ಮಂತರ್ಗೌಡ ಉದ್ಘಾಟಿಸಿದರು. ಇದೇ ವೇಳೆ ಮಕ್ಕಳು ಸ್ವರಚಿತ ಪದಪುಂಜಗಳ ಚಿಣ್ಣರ ಕನವರಿಕೆಗಳು ಎಂಬ ಪುಸ್ತಕವನ್ನು ಅನಾವರಣ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಮಂತರ್ಗೌಡ, ಅಭಿವೃದ್ಧಿಯಲ್ಲಿ ಮತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ರಾಜಕೀಯ ತೋರಿಸಬಾರದು ಎಂದು ಅಭಿಪ್ರಾಯಿಸಿದರು. ಅಂಗನವಾಡಿ ಬಳಿಕ ಮಕ್ಕಳನ್ನು ಸರ್ಕಾರಿ ಎಲ್ಕೆಜಿ ಮತ್ತು ಯುಕೆಜಿಗೆ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಿಸಬೇಕು ಎಂದು ಕಿವಿಮಾತು ಹೇಳಿದರು. ಪುಟ್ಟ ಮಕ್ಕಳು ಹಠ ಮಾಡಿದರೆ ಅವರ ಮನವೊಲಿಸಿ ವಿದ್ಯೆಗೆ ನೂಕಬೇಕು. ಪೂರ್ವ ಪ್ರಾಥಮಿಕ ಶಾಲೆಗೆ ಕಳುಹಿಸುವುದರಿಂದ ಮಕ್ಕಳು ಕಲಿಕೆಯಲ್ಲಿ ಸುಲಭವಾಗಿ ಮುನ್ನುಗ್ಗಲು ಸಹಕಾರಿಯಾಗುತ್ತದೆ ಎಂದ ಅವರು, ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ವಿಧಾನದ ಕಲಿಕಾ ಕ್ರಮಗಳು ಬಂದಿದ್ದು ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿವೆ ಎಂದರು.
ಯು ಕೆ ಜಿ ಹಾಗೆ ಆ, ಸಣ್ಣ ಮಕ್ಕಳಿಂದಾನೇ ಸ್ಕೂಲ್ ಬರೋಂತ ಅವಕಾಶದಲ್ಲಿ ಸ್ಟ್ರೆಂತ್ ಗೌರ್ಮೆಂಟ್ ಸ್ಕೂಲಲ್ಲಿ ಯಾಕೆ ಕಡಿಮೆ ಆಗ್ತದೆ ಅಂತಂದ್ರೆ L K G U K G ಮಕ್ಕಳು ಇಲ್ಲಿ ಓದೋದಿಲ್ಲ. ಯಾವ್ದೋ ಪ್ರೈವೇಟ್ ಸ್ಕೂಲಲ್ಲಿ ಹೋದ ಹೋದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಅಲ್ಲಿಂದ ಡೈರೆಕ್ಟ್ ಪ್ರೈವೇಟ್ ಸ್ಕೂಲ್ಗಳು ಹೋಗ್ತಾರೆ. ಅದಕ್ಕೋಸ್ಕರ L K G U K ಜಿಗೆ ನಮ್ಮ ತಂದೆ ತಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಕ್ಕಳನ್ನ ಅಂಗನವಾಡಿ ಆದ್ಮೇಲೆ ಇಮಿಡಿಯೇಟ್ ಆಗಿ ನಾವು ಪ್ರೈವೇಟ್ ಅಲ್ಲಿ ಕಳ್ಸಕ್ ಹೋಗ್ಬಾರ್ದು. ಆದಷ್ಟು ನಾವು L K G U K G ನಮ್ಮ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಓಪನ್ ಮಾಡೋಂತ ಸಂದರ್ಭದಲ್ಲಿ ನಾವು ಅವ್ರನ್ನ ಕಳ್ಸಿದ್ರೆ ಬರೋಂತ ಫಸ್ಟ್ ಸ್ಟ್ಯಾಂಡರ್ಡ್ ಇರ್ಬೋದು, ಸೆಕೆಂಡ್ ಸ್ಟ್ಯಾಂಡರ್ಡ್ ಇರ್ಬೋದು, ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ನನ್ಗೊತ್ತು, ಯಾಕಂದ್ರೆ ನಾನು ನಮ್ಮ ನನ್ನ ನಮ್ಮ ನಮ್ಮ ನನ್ನ ಪಾಪುನು ನಮ್ಮ ಮಗನು ಎಲ್ ಕೆ ಜಿಗೆ ಹೋಯ್ತಾವನೆ. ಅವನು ಇದೇ ರೀತಿಲಿ ಕೈ ಕಟ್ಕೊಂಡು ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಳಕ್ ಶುರು ಮಾಡ್ತಾರೆ ಒಂದೊಂದ್ಸಲಿ. ಅದಕ್ಕೋಸ್ಕರ ಒಂದೊಂದ್ಸಲಿ ಹೌದು, ಮಕ್ಕಳಲ್ಲಂತೂ ನೋಡಕ್ಕೆ ನಮಗೂ ಬೇಜಾರಾಗುತ್ತೆ ತಂದೆ ತಾಯಿಗಳಾಗಿ. ಮಾತ್ರ ಅದೊಂದ್ ಸ್ವಲ್ಪ ರೂಢಿ ಆಗಕಂಟ ಆ ಪೇಷನ್ಸ್ ಕಟ್ಕೊಂಡು ನಾವು ಅವ್ರನ್ನ ಆ ಸ್ಕೂಲಲ್ಲಿ ಬೇಕಾದ್ರೆ ಇಲ್ಲೇ ಬಿಟ್ಬಿಟ್ಟು ಒಂದು ಅರ್ಧ ಗಂಟೆ ಹೊರಗಡೆ ಕಾಯ್ಕೊಂಡಿದ್ರೆ, ನೀವ್ ಹೇಳ್ದಂಗೆ ಅದು ಅಡ್ಜಸ್ಟ್ ಆಗಕಂಟ ನಾವು ತಂದೆ ತಾಯಿಗಳು ಒಂದ್ ಸ್ವಲ್ಪ ತಾಳ್ಮೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವ್ ಹೇಳ್ದಂಗೆ ನಾವು ಅಂಗನವಾಡಿ ಕಲಿಯಕ್ಕಿಂತ ಮನೇಲಿ ಕಲಿಯಕ್ಕಿಂತ first L K G U K G ಇಂದ ಈ ಅಕ್ಷರಗಳು ಅರ್ಥ ಕಲಿತಾರೆ. ಫೊನೆಟಿಕ್ಸ್ ಇಂದ ಸ್ಟಾರ್ಟ್ ಮಾಡೋದು. ಈಗ ಹಲವಾರು ಮೋಡಾಲಿಟೀಸ್ ಅಂದ್ರೆ ಎಜುಕೇಶನ್ ಮೋಡಾಲಿಟೀಸ್ ಜಾಸ್ತಿ ಆಗಿದೆ, ಬದಲಾವಣೆ ಆಗಿದೆ. ನಾವು ಮುಂಚೆ A B C D E F G H ಈಗ ಆ ತರ ಅಲ್ಲ, ಈಗ ಆ ಬ ಕ ಆ ತರ ಬಂದಿದೆ ಹಾಗೆ. ಅದಕ್ಕೋಸ್ಕರ ನಾವು ತಿದ್ದುಪಡಿ ಮಾಡ್ಕೋಬೇಕು ಅಂತ ಸಂದರ್ಭದಲ್ಲಿ ಟೀಚರ್ಸ್ ನೀವ್ ಹೇಳ್ದಂಗೆ ನಾವು ಎಜುಕೇಟ್ ಆಗ್ಬೇಕು, ಮಕ್ಕಳಿಗೆ ಒಳ್ಳೆ ರೀತಿಲಿ ಆ, ಶಿಕ್ಷಣ ಕೊಡ್ಬೇಕು ಅಂತಂತಂದ್ರೆ ನಾನೊಂದು ಎರಡಂತೂ ನಾನು ನನ್ನ ರಾಜಕೀಯ ಜೀವನದಲ್ಲಿ ನಾನೇನ್ ಪಾಲನೆ ಮಾಡ್ತೀನಿ ಅಂತಂದ್ರೆ ಅಭಿವೃದ್ಧಿ ಹಾಗೂ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ರಾಜಕೀಯ ಇರಬೇಕು. ಅಭಿವೃದ್ಧಿಲಿ ರಾಜಕೀಯ ಮಾಡಬೇಕು ಮಕ್ಕಳಿಗೆ, ಅವರ ಶಿಕ್ಷಕರ ಅಂದ್ರೆ ಅವ್ರ ಎಜುಕೇಶನ್ಗೂ ರಾಜಕೀಯ ಮಾಡಬೇಕು. ಅದಕ್ಕೋಸ್ಕರ ಈ ತರ ಅಭಿವೃದ್ಧಿ ಪ್ರತಿ ಹಳ್ಳಿಗಳಾಗ್ಲಿ, L K G, U K G ಸಂಸ್ಥೆಗಳು ಇನ್ನೂ ಹೆಚ್ಚಿನ ಸಂಖ್ಯೆ ಆಗಲಿ. ನನಗೂ ಗೊತ್ತು, ಕೆಲವು ಟೈಮಲ್ಲಿ ಎಲ್ ಕೆ ಜಿ.
ಕಾರ್ಯಕ್ರಮದಲ್ಲಿ ಶಾಸಕ ಡಾಕ್ಟರ್ ಮಂಥರ್ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಎ ಹಂಸ, ಕಟ್ಟಡದ ಗುತ್ತಿಗೆದಾರ ಅಬ್ದುಲ್ಲಾ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಎ ಹಂಸ ವಹಿಸಿದ್ದರು. ಉಪಾಧ್ಯಕ್ಷೆ ಎಚ್ ಎ ಅನುರಾಧ, ವಾರ್ಡ್ ಸದಸ್ಯರುಗಳಾದ K Monnappa, M B Hameed, P A Kusumavathi, Y S Lakshmi, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಜೂಮೇರಿಯಾ, ಗೌರವ ಸದಸ್ಯ ಸುಬ್ರಮಣಿ, ಶಿಕ್ಷಣ ಇಲಾಖಾ ಉಪನಿರ್ದೇಶಕಿ ಸೌಮ್ಯ, ಶಿಕ್ಷಣಾಧಿಕಾರಿ ಡಾಕ್ಟರ್ ದೊಡ್ಡೇಗೌಡ, ಪಿಡಿಒ ಅಬ್ದುಲ್ಲಾ, ಬಿಆರ್ಸಿ ಗುರುರಾಜ್, ಮುಖ್ಯ ಶಿಕ್ಷಕಿ ಸುಗಂಧಿನಿ, ಶಿಕ್ಷಕ ಕುಮಾರಸ್ವಾಮಿ ಮತ್ತಿತರರು ಹಾಜರಿದ್ದರು.